ಬಿಳಿ ಆಗಸದಲ್ಲಿ ಸೂರ್ಯನು ಆಗತಾನೇ ಉದಯಿಸಿದ್ದನು. ತನ್ನ ಹೊಂಗಿರಣಗಳನ್ನು ಭೂದೇವಿಯ ಮೇಲೆ ಚೆಲ್ಲಿದನು. ಹಿಮಾಲಯದ ತುಂಬ ಸೂರ್ಯನ ಕಿರಣಗಳು ಪಸರುವಿಕೆ ನೋಡಲು ಕಣ್ಣಿಗೊಂದು ಹಬ್ಬವೇ ಆಗಿತ್ತು. ಹಿಮಾಲಯದ ತುತ್ತ ತುದಿಯ ಕೈಲಾಸ ಪರ್ವತದಲ್ಲಿ ಶಿವನು ಪಾರ್ವತಿಯೊಡನೆ ಕುಳಿತಿದ್ದನು. ಶಿವ ಪಾರ್ವತಿಯ ಎಡಬಲಗಳಲ್ಲಿ ಗಣೇಶ, ನಂದಿ, ಷಣ್ಮುಖ, ಭೃಂಗಿ, ಕಿನ್ನರ, ಕಿಂಪುರುಷರು, ಋಷಿಮುನಿಗಳು, ವೀರಭದ್ರ ಇನ್ನೂ ಅನೇಕರು ಕುಳಿತಿದ್ದರು. ಎಲ್ಲರೂ ಶಿವನಿಗೆ ಹರ ಹರ ಮಹಾದೇವ, ಹರ ಹರ ಮಹಾದೇವ ಎಂದು ಹೇಳಿ ವಂದಿಸಿದರು. ತ್ರಿಲೋಕ ಸಂಚಾರಿಯಾದ ನಾರದರು ಕೈಲಾಸ ಪರ್ವತಕ್ಕೆ ಬಂದರು. ಹರ ಹರ ಮಹಾದೇವ, ಹರ ಹರ ಮಹಾದೇವ ಎಂದು ನಮಸ್ಕರಿಸಿದರು. ಆಗ ಶಿವನು ಭೂಲೋಕದ ಸಮಾಚಾರವನ್ನು ಹೇಳಿ ನಾರದರೆ ಎಂದು ತಿಳಿಸಿದನು. ಜಗದ್ರಕ್ಷಕನಿಗೆ ತಿಳಿಯದ ವಿಷಯವೇನಿದೆ ಪ್ರಭುವೇ? ಭೂಲೋಕದಲ್ಲಿ ಅನಾಚಾರ ತಾಂಡವಾಡುತ್ತಿದೆ. ದೆವ್ವಭೂತಗಳ ಕಾಟದಿಂದ ಜನರು ಬಹಳ ಕಷ್ಟವನ್ನು ಅನುಭವಿಸುತ್ತಿದ್ದಾರೆ. ಬ್ರಹ್ಮರಾಕ್ಷಸರು ಜನರ ಬದುಕನ್ನು ಕಿತ್ತು ತಿನ್ನುತ್ತಿದ್ದಾರೆ. ಮುಖ್ಯವಾದ ವಿಚಾರವೆಂದರೆ ಶಿವಭಕ್ತರಾದ ಗುರುಲಿಂಗಯ್ಯ ಸ್ವಾಮಿ ಮತ್ತು ಪಾರ್ವತಿ.